ವಿಷ್ಣು ಪುರಾಣದ ಪ್ರಕಾರ ಉತ್ತನಪಾದ ಅನ್ನುವ ಒಬ್ಬ ರಾಜನಿದ್ದ. ಈತನ ಮಗನೇ ರಾಜಕುಮಾರ ಧ್ರುವ. ರಾಜ ಉತ್ತನಪಾದ ಸುರುಚಿ ಎಂಬ ರಾಣಿಯನ್ನು ಎರಡನೇ ಮದುವೆಯಾದ. ವರ್ಷಗಳ ನಂತರ ಅವರಿಬ್ಬರಿಗೂ ಒಂದು ಗಂಡು ಮಗು ಹುಟ್ಟಿತು. ತದನಂತರ ರಾಜಕುಮಾರ ಧ್ರುವನನ್ನು ಮಲತಾಯಿಯಾದ ಸುರುಚಿ ಹಾಗೂ ತಂದೆ ಉತ್ತನಪಾದ ತಿರಸ್ಕಾರ ಮನೋಭಾವನೆಯಿಂದಲೇ ನೋಡುತ್ತಿದ್ದರು. ಉತ್ತನಪಾದನಂತೂ ಸುರುಚಿ ಮೇಲೆ ಅತಿಯಾದ ಮೋಹಕ್ಕೊಳಗಾಗಿದ್ದ. ಆಕೆ ಹೇಳಿದ ಮಾತುಗಳೆಲ್ಲವನ್ನೂ ತಪ್ಪದೆ ಪಾಲಿಸುತ್ತಿದ್ದ. ಆತನಿಗೆ ತನ್ನ ರಾಜ್ಯದ ಜನಗಳ ಮೇಲೆ ಯಾವುದೇ ಕಾಳಜಿ ಇರಲಿಲ್ಲ. ರಾಜ್ಯದ ಸುವ್ಯವಸ್ಥೆಯೂ ಹಾಳಾಗಿತ್ತು. ಇದನ್ನೆಲ್ಲ ಕಂಡು ಬೇಸತ್ತ ಧ್ರುವ ಒಂದು ದಿನ ತನ್ನ ತಂದೆಯ ಬಳಿ ನೇರವಾಗಿಯೇ ಪ್ರಶ್ನಿಸಲು ಹೋದ. ಅಷ್ಟೊತ್ತಿಗೆ ಉತ್ತನಪಾದನು ರಾಣಿ ಸುರುಚಿ ಜೊತೆ ಅಂತಃಪುರದಲ್ಲಿ ಕುಡಿದ ಮತ್ತಿನಲ್ಲಿದ್ದ. ರಾಜಕುಮಾರ ಧ್ರುವ ಅವರಿಬ್ಬರ ಬಳಿ ಹೋಗಿ ತನ್ನ ಮೇಲೆ ಏಕೆ ಇಂತಹ ತಿರಸ್ಕಾರ ಭಾವನೆ, ಅದಲ್ಲದೆ ತನ್ನ ಚಿಕ್ಕಮ್ಮನ ಮೇಲಿನ ಮೋಹದಿಂದ ರಾಜ್ಯದ ಆಡಳಿತದಲ್ಲಿಯೂ ಗಮನ ಹರಿಸಲಾಗದೆ ಈ ರೀತಿ ಮೋಜಿನಲ್ಲಿ ಕಾಲ ಕಳೆಯುವುದು ಸರಿಯಲ್ಲ ಎಂದು ತನ್ನ ತಂದೆಗೆ ಧ್ರುವ ಹೇಳುತ್ತಾನೆ. ಈ ಮಾತುಗಳನ್ನು ಕೇಳಿ ರಾಜ ಉತ್ತನಪಾದ ಕೋಪಗೊಳ್ಳುತ್ತಾನೆ. ರಾಜ್ಯಾಡಳಿತದ ಬಗ್ಗೆ ನಿನ್ನಿಂದ ಕಲಿತುಕೊಳ್ಳಬೇಕಾಗಿಲ್ಲ, ನಿನ್ನ ಅಗತ್ಯವೂ ನನಗಿಲ್ಲ. ನಿನ್ನ ಮೇಲೆ ಪ್ರೀತಿ ವಾತ್ಸಲ್ಯ ಈ ಜನ್ಮದಲ್ಲಂತೂ ಹುಟ್ಟಲು ಸಾಧ್ಯವಿಲ್ಲ. ಈ ಅರಮನೆ ಬಿಟ್ಟು ಹೊರಡಬಹುದು ಎಂದು ಕಟುವಾಗಿ ಉತ್ತನಪಾದ ಹೇಳುತ್ತಾನೆ. ತನ್ನ ತಂದೆಯ ಮಾತುಗಳನ್ನು ಕೇಳಿದ ಧ್ರುವ ಅಲ್ಲಿಂದ ಹೊರಟು ಹೋಗುತ್ತಾನೆ. ಒಂದು ಕಡೆ ದುಃಖಭರಿತನಾಗಿ ಕುಳಿತಿದ್ದಾಗ ನಾರದ ಮುನಿ ಅವನ ಬಳಿ ಬರುತ್ತಾನೆ. ಧ್ರುವ ನಾರದನ ಬಳಿ ತನ್ನ ದುಃಖವನ್ನು ಹೇಳಿಕೊಳ್ಳುತ್ತಾನೆ. ಯಾರಿಗೂ ಬೇಡದವನಾಗಿ ತನ್ನ ಅಸ್ತಿತ್ವವನ್ನೇ ಕಳೆದುಕೊಂಡಿರುವುದಾಗಿ ಹೇಳುತ್ತಾನೆ. ಆಗ ನಾರದನು ನಿನ್ನ ಅಸ್ತಿತ್ವವನ್ನು ಮರಳಿ ಪಡೆಯಲು ವಿಷ್ಣುವಿನ ಕೃಪೆಯೊಂದೇ ದಾರಿ ಎಂದು ಹೇಳುತ್ತಾನೆ. ಧ್ರುವ ಕಾಡಿಗೆ ಪ್ರಯಾಣಿಸಿ ತೀವ್ರ ತಪಸ್ಸನ್ನು ಆರಂಭಿಸುತ್ತಾನೆ. ಆದರೆ ಕಠಿಣ ಹವಾಮಾನ, ಕಾಡು ಪ್ರಾಣಿಗಳ ಉಪಟಳ, ಹಸಿವು ಇವುಗಳಿಂದ ಪದೇ ಪದೇ ಅವನ ತಪಸ್ಸು ಭಂಗವಾಗುತ್ತದೆ. ಆದರೂ ಇದು ಯಾವುದಕ್ಕೂ ಕುಗ್ಗದೆ ಭಗವಂತ ವಿಷ್ಣುವಿನ ಮೇಲಿನ ಭಕ್ತಿ, ನಿರಂತರ ಶ್ರದ್ಧೆಯಿಂದ ವರ್ಷಾನುಗಟ್ಟಲೆ ತಪಸ್ಸನ್ನು ಮಾಡುತ್ತಾನೆ. ಈ ಅವಿರತ ಪ್ರಯತ್ನ ವಿಷ್ಣುವಿನ ಗಮನ ಸೆಳೆದು ಆತನ ಎದುರು ಪ್ರತ್ಯಕ್ಷವಾಗುತ್ತಾನೆ ಹಾಗೂ ವರವನ್ನು ಕೇಳುವ ಅವಕಾಶ ನೀಡುತ್ತಾನೆ. ಆಗ ಧ್ರುವ ತನ್ನ ತಂದೆಯ ಹೃದಯದಲ್ಲಿ ಸ್ಥಾನವನ್ನು ಪಡೆಯುವ ಆಸಕ್ತಿಯನ್ನು ವ್ಯಕ್ತಪಡಿಸುತ್ತಾನೆ. ಈ ರೀತಿ ತನ್ನ ಅಸ್ತಿತ್ವಕ್ಕೊಂದು ಅರ್ಥವನ್ನು ನೀಡುವಂತೆ ಬೇಡಿಕೊಳ್ಳುತ್ತಾನೆ. ಆದರೆ ಭಗವಂತ ವಿಷ್ಣು ಧ್ರುವನು ಕಂಡರಿಯದ ಸತ್ಯವನ್ನು ಬಹಿರಂಗಪಡಿಸುತ್ತಾನೆ. ಮನುಷ್ಯನ ಅಸ್ತಿತ್ವಕ್ಕೆ ಅರ್ಥ ಬರುವುದು ಮನದಲ್ಲಿ ಹುಟ್ಟುವ ಆಸೆಗಳಿಂದಾಗಲಿ ಅಥವಾ ಬೇರೆಯವರು ನೀಡುವ ಮಾನ್ಯತೆಯಿಂದ ಅಲ್ಲ, ತಾನು ಮಾಡುವ ಕೆಲಸಗಳಿಂದ.
ನಿನ್ನ ಭಕ್ತಿ, ಸ್ಥಿರತೆ, ದೃಢತೆ ಹಾಗೂ ಅವಿರತ ಶ್ರಮದಿಂದ ಇಂದು ನೀನು ನಿನ್ನ ಅಸ್ತಿತ್ವಕ್ಕೆ ಅರ್ಥವನ್ನು ಕಂಡುಕೊಂಡಿದ್ದೀಯ. ವಿಷ್ಣುವಿನ ಈ ಮಾತುಗಳನ್ನು ಕೇಳಿ ತನ್ನ ಜೀವನ ಸಾರ್ಥಕಗೊಂಡಿತು ಎಂದು ಧ್ರುವ ಅರಿಯುತ್ತಾನೆ. ಅಷ್ಟರಲ್ಲಿ ಆಕಾಶದಲ್ಲಿ ಸರಿಯಾಗಿ ಧ್ರುವ ನಿಂತಲ್ಲಿಂದ ಆತನ ನೆತ್ತಿಯ ಮೇಲೆ ದೊಡ್ಡದಾದ ನಕ್ಷತ್ರವೊಂದು ಹಲವು ಸಣ್ಣ ಸಣ್ಣ ನಕ್ಷತ್ರಗಳ ನಡುವೆ ವಿರಾಜಮಾನವಾಗಿ ಹೊಳೆಯುತ್ತಿರುತ್ತದೆ. ವಿಷ್ಣು ಧ್ರುವನಿಗೆ ಆ ನಕ್ಷತ್ರವನ್ನು ತೋರಿಸುತ್ತಾ, ಇಂದಿನಿಂದ ಆ ನಕ್ಷತ್ರವು ಧ್ರುವ ನಕ್ಷತ್ರ ಎಂದು ಕರೆಯಲ್ಪಡುತ್ತದೆ. ಇದು ಸ್ಥಿರತೆ ಮತ್ತು ಮಾರ್ಗದರ್ಶನವನ್ನು ಸಂಕೇತಿಸುತ್ತದೆ ಮತ್ತು ಆಂತರಿಕ ಶಕ್ತಿಯ ಪ್ರಾಮುಖ್ಯತೆ ಹಾಗೂ ಯಶಸ್ಸು ಎಂಬುದು ಬಾಹ್ಯ ವಸ್ತುಗಳ ಪಡೆಯುವಿಕೆಗಿಂತಲೂ ಹೆಚ್ಚು ಆಧ್ಯಾತ್ಮದ ಹಾದಿಯಲ್ಲಿದೆ ಎಂಬುದನ್ನು ಮನುಕುಲಕ್ಕೆ ನೆನಪಿಸುವಂತಾಗಲಿ ಎಂದು ಹೇಳಿ ವಿಷ್ಣು ಅದೃಶ್ಯಗೊಳ್ಳುತ್ತಾನೆ. ನಂತರ ರಾಜಕುಮಾರ ಧ್ರುವ ತನ್ನ ರಾಜ್ಯ ತಲುಪಿದಾಗ ರಾಜ್ಯದ ಪ್ರಜೆಗಳು ಹಾಗೂ ತಂದೆ ಉತ್ತನಪಾದನು ಅದ್ಧೂರಿಯಾಗಿ ಸ್ವಾಗತಿಸುತ್ತಾರೆ. ರಾಜ ಉತ್ತನಪಾದನಿಗೆ ತನ್ನ ತಪ್ಪಿನ ಅರಿವಾಗಿರುತ್ತದೆ. ನಂತರ ಹಲವು ವರ್ಷಗಳ ಕಾಲ ಧ್ರುವ ರಾಜನಾಗಿ ಉತ್ತಮ ಆಳ್ವಿಕೆ ನಡೆಸಿದನು ಅಂತ ಹೇಳಲಾಗುತ್ತೆ. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಹಾಗೂ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನನ್ನು ಸಪೋರ್ಟ್ ಮಾಡಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಮುಂದಿನ ವಿಡಿಯೋದೊಂದಿಗೆ ಆದಷ್ಟು ಬೇಗ ಬರ್ತೀನಿ. ನಮಸ್ಕಾರ.